ಕರೆಂಟು ಒಂದು ದಿನ ಹೋದ ಎರಡು ದಿನ ಬರೋದಿಲ್ಲ.
ಹ್ಞೂ ಹ್ಞೂ
ಯಾರನ್ನ ದೂರ ದೂರ ಮಾಡಿ ದೂರ ಮಾಡೋದು ನಾವು? ನೋಡಿ, ಈಗ ಕರೆಂಟ್ ನಮಗೆ ಒಂದು ಸಲ ನಮ್ಮ ಓಟಿ ನಮಗೆ ಎಷ್ಟು ಕರೆಂಟ್ ಅಮೂಲ್ಯ ಅಂತ ಹೇಳಿದ್ರೆ ಪ್ರತಿಯೊಬ್ಬರ ಮನೆಗೂ ಕರೆಂಟ್ ಬೇಕೇ ಬೇಕು.
ಹೌದು. ಹ್ಞೂ ಹ್ಞೂ ಹ್ಞೂ
ನಮ್ದು ಇಲ್ಲಿ ಏನಾದರೆ ನಮಗೆ ಇಲ್ಲಿ ಅಡುಗೆ ಮಾಡಬೇಕಂದ್ರೆ ಕರೆಂಟ್ ಬೇಕು, ಮಿಕ್ಸಿ ಚಾಲು ಮಾಡಬೇಕು, ಕರೆಂಟ್ ಇರೋಲ್ಲ.
ಹ್ಞೂ
ಅಷ್ಟೇ ಅಲ್ಲ, ಏನಾದರೂ ಎಮರ್ಜೆನ್ಸಿ ಸಂದರ್ಭದಲ್ಲಿ ನಮ್ಗೆ ಯಾರಿಗಾರು ಕಾಲ್ ಮಾಡೋಣ ಅಂತ ಹೇಳಿದ್ರೆ ಮೊಬೈಲ್ ಚಾರ್ಜ್ ಇರೋದಿಲ್ಲ, ಇಂಥ ಪ್ರಾಬ್ಲಮ್ ಆಗ್ತವೆ.
ಹ್ಞೂ ಹ್ಞೂ ಹ್ಞೂ
ಹೀಗಾಗಿ ನಾವು ವಿದ್ಯುತ್ ಶಕ್ತಿ ಇಲಾಖೆ ಹೇಳೋದು ಇಷ್ಟೇ ಸರ್, ದಯವಿಟ್ಟು ಕರೆಂಟ್ ಬಗ್ಗೆ ಗಮನ ಹರಿಸಿ. ಅಲ್ಲ, ನಿಮ್ಮದು ನಿಮ್ಮದು ಕೆಲಸಗಳು ಭಾಳ ಶ್ರಮಪಟ್ಟು ಮಾಡ್ತಾರೆ, ನಾವು ಅವ್ರನ್ನ ದೂರ ಹೋಗಿಲ್ಲ. ಯಾಕಂದರೆ ಅವರು ಕೂಡ ಮನುಷ್ಯರೇ ಪಾಪ. ಎಲ್ಲಾದರೆ ಮರ ಬಿದ್ದಾಗ, ಈ ಕಾಡುಗಳಲ್ಲಿ ಬಿದ್ದಾಗ ಪಾಪ ಅವ್ರು ಹುಡ್ಕೋದಕ್ಕೆ ಒಂದಿನ ಬೇಕು.
ಹ್ಞೂ ಹ್ಞೂ
ಎಲ್ಲಿ ಮರ ಬಿದ್ದು ಏನು ಕರೆಂಟ್ ಬಿದ್ದು ಹೇಳಿ ಹುಡುಕಲಿಕ್ಕೆ ಒಂದಿನ ಬೇಕು ಅವ್ರಿಗೆ.
ಹ್ಞೂ
ಹೀಗಾಗಿ ನಾವು ಸಾರ್ವಜನಿಕರು ಕೂಡ ವಿದ್ಯುತ್ ಶಕ್ತಿ ಇಲಾಖೆ ಕೆಲಸ ಮಾಡ್ತಾರಲ್ಲ, ನಾವು ಕೂಡ ಸಹಕಾರ ಕೊಡಬೇಕು ಅವ್ರಿಗೆ.
ಹ್ಞೂ
ಅವ್ರನ್ನ ಬೈಬಾರ್ದು. ನಮಗಂತೂ ಭಾಳ ಬೇಜಾರಾಗುತ್ತೆ ಸರ್ ಅವ್ರಿಗೆ ಬೈದಾಗ. ಯಾಕಂದರೆ ಕೂಡ ಮನುಷ್ಯರು ಪಾಪ, ಅವರು ಕೂಡ ಏನು ಮಾಡ್ತಾರೆ, ಇಲ್ಲೇ ಬರ್ತಾರೆ ವಿದ್ಯುತ್ ಇಲಾಖೆ ಅವರೆಲ್ಲ ಪಾಪ.
ಹ್ಞೂ ಹ್ಞೂ
ತುಂಬ ಜನ ಮಳೆ ಈ ಮಳೆ ನೆನ್ಕೊಂಡು ಅಲ್ಲಿ ಕೆಲಸ ಮಾಡ್ಕೊಂಡು ಒಬ್ಬ ಒಬ್ಬೊಬ್ಬರು ಒಂದೊಂದು ಕಂಪ್ಲೇಂಟ್ ಇರುತ್ತೆ.
ಹ್ಞೂ
ಹಾಗಾಗಿ ಆ ಇಲಾಖೆಯವರಿಗೆ ನಾವು ಕೂಡ ಸಹಕಾರ ಕೊಡಬೇಕು, ಅವ್ರನ್ನ ದೂರಕ್ಕೆ ಹೋಗಬಾರ್ದು. ಬಟ್ ಅವ್ರಿಗೂ ನಾನು ಹೇಳೋದೇನಂತ ಹೇಳಿದ್ರೆ, ಇಷ್ಟಪಡೋದು ಹೇಳಿದ್ರೆ, ಒಬ್ಬ ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿ ಬೇಸಿಗೆ ಕಾಲದಲ್ಲಿ ನೀವು ಇದನ್ನು ಗಮನಿಸಿ.
ಹ್ಞೂ ಹ್ಞೂ
ಫಸ್ಟು ಕಾಡುಗಳಲ್ಲಿ ಬಿದ್ದ ಮರಗಳಿಗೆ ನಾವು ನೀವು ಏನು ಮಾಡೋಕ್ಕಲ್ಲ, ಹುಡ್ಕೊಂಡು ಹೋಗಲೇಬೇಕು.
ಹ್ಞೂ
ಬಟ್ ಈ ರಸ್ತೆ ಬದಿಗಳ ಮರಗಳಿರ್ತಾವಲ್ಲ, ಇದನ್ನು ಕಟಾವು ಮಾಡಿ.
ಹ್ಞೂ ಹ್ಞೂ ಹ್ಞೂ
ಇದು ಒಂದ್ಸಲ ರಸ್ತೆಗೆ, ಯಾಕಂದರೆ ರಸ್ತೆ ಪಕ್ಕದಲ್ಲೇ ಕರೆಂಟ್ ವೈರ್ ಪಾಸ್ ಆಗಿರುತ್ತೆ.
ಹ್ಞೂ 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 ಹ್ಞೂ
ಅದ್ರ ಮೇಲೆ ವೈರ್ ಬಿದ್ದಾಗ ಒಂದು ಒಂದು ಕಡೆ ಒಂದು ಕಡೆ ಕಂಬ ಬಿದ್ದರೆ ತುಂಬ ಕೆಲವು ಅಲ್ಲಿ ಲೈನ್ ಇರೋ ಜಾಗಗಳಿಗೆಲ್ಲ ಕರೆಂಟ್ ಆಫ್ ಆಗುತ್ತೆ, ಅಲ್ಲಿಗೆಲ್ಲ ಪ್ರಾಬ್ಲಮ್.
ಹ್ಞೂ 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 ಹ್ಞೂ
ಸೊ ಒಂದು ಸಲ ಲೈ ಕರೆಂಟ್ ಇಲ್ಲ ಎರಡು ಮೂರು ದಿನ ಅಂದರೆ ಆಟೋಮೆಟಿಕ್ ಬಿಸ್ನೆಸ್ ಕಂಪ್ಲೀಟ್ ಡೌನ್ ಆಗುತ್ತೆ.
ಹ್ಞೂ ಹ್ಞೂ
ಅವಾಗ ಈಗ ಗೊತ್ತು ಗೊತ್ತಿಲ್ಲ ನಾವು ಇಲಾಖೆಯವರನ್ನು ದೂಷಣೆ ಮಾಡ್ತೀವಿ.
ಆ ಬಿಸ್ನೆಸ್ ಒಂದೇ ಅಲ್ಲ, ಈಗ ಮನೇಲಿ ಮಕ್ಳಿರ್ತಾರೆ, ಸಣ್ಣ ಮಕ್ಕಳು, ಮತ್ತು ಎಕ್ಸಾಮು, ಮತ್ತು ಅನಾರೋಗ್ಯದ ಸಮಸ್ಯೆ ಇರುತ್ತೆ, ಮೊಬೈಲ್ ಚಾರ್ಜ್ ಇರೋದಿಲ್ಲ.
ಹೌದು, ಎಕ್ಸಾಮ್ ಟೈಮು, ಹೌದು ಹೌದೌದು,
ಈ ರೀತಿಯಾಗಿ ಮತ್ತೆ ಕರೆಂಟ್ಗಳು ತೆಗೆಯೋದು ಮಾಡೋದಾದರೆ ಭಾಳ ಸಮಸ್ಯೆಗಳಾಗ್ತದೆ,
ಕಷ್ಟ ಆಗುತ್ತೆ. ಈಗ ನೋಡಿ, ಒಬ್ಬ ಒಂದು ಮನೆಯಲ್ಲಿ ಹಿರಿಯರು ಇರ್ತಾರೆ, ಅಕಸ್ಮಾತ್ ಏನಾದ್ರು ಒಂದು ಅವಘಡ ಆಗ್ತದೆ ಅವರಿಗೆ, ಬೇರೆ ಏನೋ ಒಂದು ಕಾಯಿಲೆ ಬರುತ್ತೆ, ನಾವು ಮೊಬೈಲಿಂದ ಹಾಸ್ಪಿಟ್ಲಿಗೆ ಆಂಬುಲೆನ್ಸಿಗೆ ಫೋನ್ ಮಾಡಬೇಕು, ಫೋನ್ಗಳು ಹೋಗೋದಿಲ್ಲ, ಭಾಳ ಪ್ರಾಬ್ಲಮ್ ಆಗುತ್ತೆ. ಈಗ ನಾವು ಸಿಟಿ ಏರಿಯಾದಲ್ಲಿ ಇದ್ದವರಿಗೆಲ್ಲ ಪರವಾಗಿಲ್ಲ, ಈಗ ಹಾನ್ಬಾಳು ಸರ್ಕಲ್ ಇದ್ದವರಿಗೆ ಪರವಾಗಿಲ್ಲ, ಯಾವುದೋ ಒಂದು ಊರಲ್ಲಿ ಅಲ್ಲಿ ಕನ್ವೆನ್ಸ್ ಇದ್ದರೆ ಪರವಾಗಿಲ್ಲ, ಹಳ್ಳಿ ಕಡೆ ಇರೋ ಕಾಯಿಲೆ ಬಿದ್ದರೆ ಏನು ಮಾಡಬೇಕು? ರೋಗಿ ರೋಗಿಗಳಿಗೆ ರೋಗಿಗಳಿದ್ದಾಗ ಭಾಳ ಕಷ್ಟ ಆಗುತ್ತೆ ಅವರಿಗೆ ರವಾನೆ ಮಾಡಲಿಕ್ಕೆ.
ಭಾಳ ಕಷ್ಟ.
ಅವ್ರನ್ನ ಆಂಬ್ಯುಲೆನ್ಸ್ ಬರಬೇಕಂದ್ರೆ ನಮ್ಮ ಕಾಲ ಅವ್ರು ರಿಸೀವ್ ಮಾಡಬೇಕು, ರಿಸೀವ್ ಮಾಡಲಿಕ್ಕೆ ಚಾರ್ಜ್ ಇರೋದಿಲ್ಲ ಫೋನು. ಹೀಗಾಗಿ ವಿದ್ಯುತ್ ಶಕ್ತಿ ನನ್ನ ಮನವಿ ಅಂತ ಹೇಳಿದ್ರೆ, ಒಂದು ವಿದ್ಯುತ್ ಶಕ್ತಿ ಇಲಾಖೆಗೆ ಬೆಸ್ಕಾಂ ಇದೆಯಲ್ಲ ಅವ್ರಿಗೊಂದು ಮನವಿ, ಜೊತೆಗೆ ಪಿ ಡಬ್ಲ್ಯೂ ಬಿ ಏನಿದೆ ಇದು ಕೂಡ ಬೇಸಿಗೆಕಾಲದಲ್ಲಿ ಗಮನಿಸಿ ಈ ಮರಗಳ ಬಗ್ಗೆ ಗಮನ ಹರಿಸಬೇಕು. ನೋಡಿ, ಭಾಳ ಕಷ್ಟ ಆಗುತ್ತೆ. ಇನ್ನು ಇನ್ನು ಬರುವಂಥ ಮಳೆಗಳು ಭಾಳ ಸ್ಟ್ರಾಂಗ್ ಇದೆ.
ಹಾಂ.
ಅದೇ ಹಾಗೆ ಚೆಸ್ಕಾಂ ಬಗ್ಗೆ ಮತ್ತು ಇವರಿಗೆ ಪಿ ಡಬ್ಲ್ಯೂ ಎಕ್ಕಿಗೆ ನಾನು ಮನವಿ ಮಾಡಿದೆ ಅಂತ ಹೇಳಿದರೆ, ಮುಂದಿನ ಬರುವಂಥ ಮಳೆ ಇನ್ನೂ ಭಾಳ ತೀಕ್ಷ್ಣವಾಗಿ ಭಾಳ ರಭಸವಾಗಿ ಬರುವಂಥ ಚಾನ್ಸ್ ಇದೆ. ಈಗಲೇ ಅಲ್ಲಲ್ಲಿ ಗೋಡೆಗಳು ಕುಸಿಯೋದು, ಮನೆಗಳು ಕುಸಿಯೋದು, ಗಾಳಿಗೆ ಚಾವಣಿಗಳು ಹಾರೋಗೋದು, ಆ ಮನೆಗಳ ಮೇಲೆ ಮರಗಳು ಬೀಳೋದು, ಇಂಥ ಇಂಥ ಕೆಟ್ಟ ಪರಿಸ್ಥಿತಿಯಲ್ಲಿ ಮಲೆನಾಡು ವಾಸಿಗಳು ವಾಸ ಮಾಡಬೇಕಂತ ಪರಿಸ್ಥಿತಿ ಇದೆ.
ಹ್ಞೂ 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 ಹ್ಞೂ
ಆಗ ನೋಡಿ, ಮೊನ್ನೆ ಇತ್ತೀಚೆಗೆ ನಮ್ಮ ಮಾರನಹಳ್ಳಿ, ಹೆಗ್ಗದ್ದೆ ಕಡೆ ಎಲ್ಲ ರೋಡ್ ಬ್ಲಾಕ್ ಆಗಿ ಸುಮಾರು ಮೂರು ಮೂರು ಗಂಟೆ ರೋಡ್ ಬ್ಲಾಕ್ ಆಗಿದೆ.
ಹ್ಞೂ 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 ಹ್ಞೂ
ಹಾಂ ಆಯಿತಾ, ಹಾಗೆ ರೋಡೆಲ್ಲ ಗುಂಡಿ ಬಿದ್ದಿದೆ, ಅಲ್ಲಲ್ಲಿ ಮರಗಳು ಕೂಡ ಬಿದ್ದಿದೆ. ಈಗ ನಮ್ಮ ಶಿರಾಡಿ ಘಾಟ್ ಆಗ್ಬೋದು, ಚಾರ್ಮಾಡಿ ಘಾಟ್ ಆಗ್ಬೋದು, ಅಲ್ಲಲ್ಲಿ ಈಗ ದಿನನಿತ್ಯ ಬ್ಲಾಕ್ ಆಗಿರೋದು ನಮಗೆ ಗಮನಕ್ಕೆ ಕಂಡು ಬರ್ತಾ ಇದೆ.
ಹ್ಞೂ ಹ್ಞೂ
ಹೀಗೆ ಸ್ವಲ್ಪ ಮಾಮೂಲಿ ಆಗ್ತಿರುತ್ತೆ. ಪ್ರವಾಸೋದ್ಯಮ ಇಲಾಖೆ ಅದ್ರ ಬಗ್ಗೆ ಗಮನ ಹರಿಸ್ಬೇಕು. ಹೀಗಾಗಿ ನಮ್ಮ ನಾವು ಕೂಡ ಹೋಟ್ಲು ಉದ್ದಿಮೆ ಸಣ್ಣ ಒಂದು ಹೋಟ್ಲು ಹೋಟ್ಲು ಮಾಡ್ತಿದ್ದೇವೆ. ನಾವು ನೋಡಿದ್ರೆ ಬೆಳಗ್ಗೆ ಅಂತ ಕೂತ್ಕೊಂಡಿದ್ದೀವಿ ಹೋಟ್ಲಲ್ಲಿ, ಜನಗಳು ಬರೋದಿಲ್ಲ. ಯಾಕೆ ಬರೋದಿಲ್ಲ ಅಂದರೆ ಇದೇ ರೀತಿ ಮಳೆ ಸಿಕ್ಕಾಪಟ್ಟೆ ಇರುತ್ತೆ. ಹೀಗಾಗಿ ಬಿಸ್ನೆಸ್ ಆಟೋ ಡೌನ್ ಆಗುತ್ತೆ, ಬೇಸಿಗೆಲಿ ಪುನಃ ಡೆವಲಪ್ ಆಗುತ್ತೆ. ಇದು ಪ್ರಕೃತಿ ನಿಯಮದಂತೆ ಅಲ್ವಾ ಸರ್, ಇದು ಬಿಸ್ನೆಸ್ ಏರುಪೇರು ಇರುತ್ತೆ. ಇದ್ರ ಬಗ್ಗೆ ದಯವಿಟ್ಟು ಗಮನ ಹರಿಸ್ಬೇಕು ಅಂತೇಳಿ ನಾನು ಈ ಟಿ ವಿ ಮುಖಾಂತರ ನಾನು ಮನವಿ ಮಾಡ್ಕೊಳ್ತಾ ಇದ್ದೇನೆ.
Thank you sir.
Thank you sir.